ಪುಟ್ಟಿ, ನಡಿ, ಮಲ್ಕೊ ನಡಿ. ಮಧ್ಯಾಹ್ನ ಒಂದಿಷ್ಟು ಮಲ್ಕೋಬೇಕು ಮಕ್ಕಳು, ನಡಿ.
ಓ ಸಾರಿ, ನಾ ಹೋದ್ ಸರಿ ಕನ್ಫ್ಯೂಷನ್ ಮಾಡಿಕೊಂಡು ತಮ್ಮ ಅಣ್ಣ ಎರಡು ಕನ್ಫ್ಯೂಷನ್ ಮಾಡ್ಕೊಂಡಿದ್ದೆ. ಇವಾಗ ಅದನ್ನ ಸರಿ ಮಾಡಿ ಮಾತಾಡ್ತೀನಿ, ದಯವಿಟ್ಟು ಬೇಜಾರಾಗ್ಬೇಡ್ರಿ. ಅಣ್ಣ, ನಾ ಬಂದು ಎಷ್ಟೊತ್ತಾತು, ನೀನು ಕುಂತ್ಕೋವಲ್ಲಿ, ಪಾಪ ಪುಟ್ಟಿ ಕುತ್ಕೋತೀನಿ ಅಂದ್ರೆ ಅಕ್ಕಿನೂ ಬಿಡುವಲ್ಲಿ. ಯಾಕಣ್ಣ ಹಿಂಗೆ ಮಾಡಕತ್ತಿದಿ? ನಾನು ಬಾಯಿ ತೆಗೆದು ಹೋಗಂತ ಹೇಳೋದೊಂದು ಉಳಿಸಿ ನೋಡು ಅಷ್ಟೆ.
ಏನು ಮಾಡ್ಬೇಕಪ್ಪ, ನೀ ಅರ್ಥ ಮಾಡ್ಕೋತಿ ಅನ್ಕೊಂಡೆ, ನೀನ ತಿಳ್ಕೊಂಡು ಎದ್ದೊಕ್ಕಿ ಅಂತ ಅನ್ಕೊಂಡೆ. ಈ ಮನ್ಯಾಗ ನಿನಗೆ ಸ್ಥಾನ ಇಲ್ಲಲ್ಲಿ, ಮತ್ತ್ಯಾಕೆ ಓ ಸಾರಿ ರೀ ಸರ, ನೀವು ಗೌರ್ಮೆಂಟ್ ಎಂಪ್ಲಾಯಿ, ನಾವು ನಿಮಗೆ ಭಾಳ ಕಿರಿಕಿರಿ ಮಾಡಬಾರ್ದು. ದಯವಿಟ್ಟು ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೋದ್ರೆ ಚಲೋ ನೋಡ್ರಿ.
ಓಹೋ ಹೋ ಹೋ, ಸಂಜು ಸರ್, ಬಹುಶಃ ನಿಮ್ಮ ಆಫೀಸ್ ಈ ಕಡೆ ಏನಾರ ಶಿಫ್ಟ್ ಆಗೈತನ ಏನು? ನಮ್ಮ ಮನ್ಯಾಗ ನೀವು ಸಡನ್ ಆಗಿ ಎಂಟ್ರಿ ಕೊಟ್ಬಿಟ್ಟಿರಿ.
ಅವ್ವ, ಸಾಯಿಸ್ಬೇಡ್ರವ್ವ, ದಯವಿಟ್ಟು ನಿಮ್ಮ ಕಾಲೇ ಮುಗಿತೀನಿ, ನನ್ನ ತಪ್ಪಾಗೈತಿ, ತಪ್ಪನ್ನು ಮನ್ನಸ್ರಿ ಒಮ್ಮೆರ.
ಅಯ್ಯೋ ತಮ್ಮ, ನಿನ್ ತಪ್ಪು ಮನ್ಸಕ್ ನಾವ್ ಯಾರೋ ಯಪ್ಪ? ನಾವ್ ನಿನಗೇನಾಗ್ಬೇಕು? ನಿನಗ ಮಾಡ್ಕೊಂಡು ಹೆಂಡ್ತ್ಯಾ ನಾನು? ಏನು ಹೆಣ್ಣು ಕೊಟ್ಟ ಮಾವನ ನಾನು? ನಿನಗ ಹೆಂಡತಿ ಮಾವ ಅತ್ತಿ ಮುಖ್ಯ ಆದಾಗ ನಾವೇನ್ ಮಾಡಕ್ಕಾಗಲ್ಲ. ನಿನಗ ಐಷಾರಾಮಿ ಜೀವನ ಬೇಕಪ್ಪ, ಮಾಡಕತ್ತಿದ್ದಿ ಮಾಡೋನ್. ಸುಮ್ಮನೆ ಯಾಕೆ ನಮ್ಮ ಮನೆಗೆ ಬಂದು ಜೀವ ತಿಂತಿದ್ದಿ? ಹೊಂಡಿನ್ನ.
ಯವ್ವ, ಹಂಗೆ ಮಾತಾಡ್ಬೇಡ್ರಿ ಬೇ ಯವ್ವ.
ಯವ್ವ, ನಾವೀಗ ಮನೆಗೆ ಯಾರ ಅತಿಥಿಗಳು ಬಂದಾಗ ಅವಮಾನ ಮಾಡಬಾರ್ದು ಅನ್ನೋದಕ್ಕೆ ನಿನ್ನ ಮೊಮ್ಮಗಳು ಓಡಾಡಿ ಪಾನಕ ಮಾಡ್ಕೊಂಬಂದು ಕೊಟ್ಟಾಳ. ಏನು ಮತ್ತು ನಾವಂತೂ ಉಣ್ಣಕ್ಕೆ ಕರ್ದಿಲ್ಲವ ನಮ್ಮ ಮನ್ಯಾಗ. ಮತ್ತು ಅವ್ರಿಗೆ ನಮ್ಮ ಮನ್ಯಾಗ ಊಟ ಪಾಟ ಸೇರುತ್ತಾ ಇಲ್ಲ ದೊಡ್ಡ ದೊಡ್ಡ ಮನುಷ್ಯರಿಗೆ, ಹಂಗಾಗಿ ಉಣ್ಣಕ್ಕೆ ಕರ್ದಿಲ್ಲ. ನಾವಂತೂ ಉಂಡಿವಿ, ಮಕ್ಕೊಳಕ್ಕೆ ಹೋಗಿದ್ವಿ. ಈಕಿ ಪುಟ್ಟವ ಬಂದು ಇಲ್ಲಿ ನಿಂತಿದ್ಲು ಪುಟ್ಟಿ, ಅದಕ್ಕೆ ಕರಿಯಕ್ಕೆ ಬಂದು ನೋಡ. ನಾವು ಅಷ್ಟು ದೊಡ್ಡ ಮನುಷ್ಯರಿಗೆ ನಮ್ಮ ಕೈಲಾಗೋದಿಲ್ಲ ಅದು.
ಕರೆ ಮಾತಪ್ಪ, ಕರೆ ಮಾತು ಇರ್ಲಿ. ಆತ, ಅವ್ರು ಬೇಕಾದಾಗ ಹೋಗ್ತಾರ, ನಾವ್ಯಾರಪ್ಪ ಹೇಳು ಕೇಳು ಹೋಗನ್ನ ಕರೆ ಯಾರು ನಾವು? ನಡಿ.
ಯವ್ವ, ತಪ್ಪಾಗೈತ್ ಬೇ, ಕಾಲಿಗೆ ಬಿದ್ದು ಕೇಳಕತ್ತೀನಿ ಬೇ ಯವ್ವ, ಹಂಗೆ ಮಾಡ್ಬೇಡ್ರಿ ಬೇ, ನನ್ನ ದೂರ ಇಡ್ಬೇಡ್ರಿ ಬೇ ಯವ್ವ.
ಸರಿಯಪ್ಪ ಸರಿ, ಕಾಲ್ ಬಿಡು ನಂದು. ಯಾಕೆ ಹಚ್ಚಿ ಸುಳ? 3 ದಿನ ಹಿಂಗಿದ್ರೆ 3 ದಿನ ಹಂಗಿರ್ತಿದ್ದಿ. ಆಮೇಲೆ ಮತ್ತೆ ನಿನ್ನ ಹೆಂಡತಿ ಮಾತು ಕೇಳ್ಕೊಂಬಂದ ಮತ್ತೆ ನಮ್ಮನ್ನ ಕೋಟಿಗೆ ಯಾವ್ದಿ ನೀನ. ಸರಿ, ನಿನ್ನಿಂದ ನಾವು ತುಸು ಅವಮಾನ ಅನುಭವಿಸಿಲ್ಲ. ಮತ್ತೆ ನಿನ್ನ ಮನೆ ಬಿಟ್ಕೊಳಕ ನಮಗ ಯಾರಿಗೂ ತಲೆನೂ ಕೆಟ್ಟಿಲ್ಲ. ಎದ್ದಳ್ಳ ನೀನ, ಎದ್ದು ಹೋಗತ್ತಾಗ. ಯಾಕೆ ಜೀವ ತಿಂತಿ ನಮ್ದು? ನೆಮ್ಮದಿಗಿರೋದು ಇಷ್ಟ ಇಲ್ಲನ? ಖುಷಿ ಖುಷಿಲಿ ಬಂದು ನೋಡಪ್ಪ. ಹಾ, ನಮ್ಮ ರಾಜಪ್ಪಗ ಕೂಸು ಹುಟ್ಟೈತಂತಂದು ಎಷ್ಟು ಖುಷಿಯಿಂದ ಬಂದೀವಿ ನಾವು.
ಯವ್ವ, ಹಂಗೆ ಮಾಡ್ಬೇಡ್ಬೇ ಯವ್ವ, ನಿನ್ನ ಕಾಲಿಗೆ ಬಿದ್ದೀನಿ ಬೇ ಯವ್ವ, ನನ್ನನ್ನು ಕ್ಷಮಿಸ್ರಿ ಬೇ, ನನ್ನನ್ನು ಕ್ಷಮಿಸ್ರಿ. ಹೊಟ್ಟೆ ಭಾಳ ಹಸ್ತೈತಿ, ನಿನ್ನ ಮಗ ಉಂಡಿಲ್ಲ, ಮುಂಜಾನೆನೂ ಅಲ್ಲೂ ಏನೂ ತಿಂದು ಬಂದಿಲ್ಲ, ನಿಮ್ಮನ್ನ ನೋಡ್ಬೇಕಂತೇಳಿ ಹಂಗ ಬಂದೀನಿ ಯವ್ವ. ಎಷ್ಟೊತ್ತಾದ್ಬೆ, ಒಬ್ರು ನನ್ನ ಹತ್ರ ಮಾತಾಡ್ವಲ್ರಿ. ನಿಮ್ಮ ಜೊತೆ ಮಾತಾಡ್ಬೇಕು, ನಿಮ್ಮ ಜೊತೆ ಕುತ್ಕೊಂಡು ಉಣ್ಬೇಕಂತನ ಬಂದೀನಿ ಬೇ. ನಿಮ್ಮ ಕಾಲಿಡಿದು ಕ್ಷಮೆ ಕೇಳಕತ್ತೀನಲ್ ಬೇ ಯವ್ವ, ಕ್ಷಮಿಸ್ಬಿಡ್ಬೇ.
ಸರಿಯಪ್ಪ, ಹೇಳು. ಹಸುವಾಗಿ ತಂದ ಮಗ್ಳಿಗೆ ಬಂದ್ರ ಊಟ ಕೊಡೋರು ನಾವು ಯಾರಿಗಾದ್ರೇನು?
ಸೀಮಾ, ಯವ್ವ ಸೀಮಾ, ತೊಂಬಾರವ ಇಲ್ಲಿ, ಊಟಕ್ಕೆ ಹಚ್ಕೊಡು ಸಂಜುಗ.
ನಂಗ್ ಬ್ಯಾಡ ಬೇ, ನೀನ ಹಚ್ಚಿ ಕೊಡು, ನೀನ ಕೈ ತುತ್ತು ಕೊಡು ಅಂದ್ರ ತಿಂತೀನಿ, ಇಲ್ಲ ಅಂದ್ರ ನಂಗ್ ಬೇಡ. ಎಲ್ಲಾರು ಒಟ್ಟಿಗೆ ಕೂತು ಉಣ್ಣಾನ. ನನಗ್ ಗೊತ್ತೈತಿ ಯಾರು ಉಂಡಿಲ್ಲ, ಸುಳ್ಳ ಉಂಡಿ ಒಂದ್ ಸುಳ್ಳು ಹೇಳಕತ್ತಾನ ಮಂಜಣ್ಣ. ನಾನು ನೋಡಕತ್ತೀನಿ, ಬಟ್ಟೆ ಬದ್ಲು ಮಾಡ್ಕೊಂಬಂದ್ ಇಲ್ಲೇ ನಿಂತಾನ. ಯವ್ವ, ನೀ ಕೈ ತುತ್ತು ಕೊಡು, ಎಲ್ಲರೂ ಕುಂತು ಉಣ್ಣನ್ರಿ ಬೇ ಯವ್ವ.
ಏನು ಹೊಸ ನಾಟಕನಪ್ಪ? ಇನ್ನೇನು ಕೋರ್ಟು ಸ್ಟೇಷನ್ನು ಅಲ್ಸಿದ್ದಾತು, ಇನ್ನೇನು ನಮ್ಮನ್ನ ಹೋಗಿ ಸುಡ್ಗಾಡ್ಗಟ್ಟೆ ಕುಂದಿರ್ಸ್ಬೇಕಂತ ಇದು ನಾಟಕ?
ಯವ್ವ, ಬೇಕಾರ ನಿನ್ ಕಾಲ್ ಕೆಳಗಿಟ್ಟಿನಲ್ಬೆ, ಹೂತ್ ಬಿಡು ನಾನು ಇಲ್ಲೇ. ಆದ್ರಂತ ಮಾತು ಅನ್ಬಾಡ್ಬೆ, ನಾನಂತ ಕೆಟ್ಟವ ಇಲ್ಬೆ. ಹೌದು, ನಾ ತಪ್ಪು ಮಾಡೀನಿ. ನನ್ ಹೆಂಡತಿ ನಮ್ಮ ಅವನ ಮಾತು ಕೇಳಬಾರ್ದಾಗಿತ್ತು. ನಾನು ಏನ ಅಂತಾರಲ್ಲ, ಹೆಂಡತಿದ್ರಾಗ ನಾನು ಕುರುಡಾಗ್ಬಿಟ್ಟಿನ ಬೇ. ಹೆಂಡತಿ ಪ್ರೀತಿಯಾಗ ತಾಯಿ ಪ್ರೀತಿ ಮರ್ತ್ಬಿಟ್ಟೆ. ತಪ್ಪಾಗೈತ್ ಬೇ ಯವ್ವ, ತಪ್ಪಾಗೈತಿ.
ಲೇ ಸವಿತಾ, ಏನ್ ಲೇ ಇದು? ಆ ನನಗಂಕರು ನೋಡಕ್ ಆಗೋಲ್ದಾಗೈತಿ ಗೋಳಾಟನ. ಬಡ ಬಡ ಎದ್ದು ಊಟಕ್ಕಂತಾನಲ್ಲ, ಕೊಟ್ಟು ಅವ್ರ ದಾರಿ ಅವ್ರ ಹಿಡಿಯನ್ನ. ಆಮೇಲೆ ಮತ್ತೆ ಅಲ್ಲಿ ಹೋದ್ಮ್ಯಾಗ ಅವನ್ನ ಆಕಿ ರುಬ್ಬೋದು. ಏನಿಲ್ಲ, ಕೂದ್ಲ ಹಿಡ್ಕೊಂಡು ನಾಯಿ ಬಡ್ದಂಗೆ ಬಿಡ್ತಾಳೆ ಆಕಿ. ಯಾಕೆ ಅದಕ್ಕೆ ಹೆಸದಿಲ್ಲ ಆಕಿ ಹೆಣ್ಣು. ನಿಮ್ಮ ಅಣ್ಣನ ಮಗಳು ಏನು ಕಮ್ಮಿ ಇಲ್ಲ. ಊಟ ಕೊಟ್ಟು ಕಳ್ಸ್ ನಡಿ.
ನೀ ಹೇಳಪ್ಪ ಇಲ್ಲಿ ಸಂಜು, ನೀ ಎದ್ದೇಳಿಲ್ಲ ಮೊದ್ಲು.
ಯವ್ವ, ಕೈ ಮುಗಿದ್ ಕೇಳ್ಕೊತೀನಿ ಬೇ, ತಪ್ಪಾಗೈತ್ ಬೇ ನಂದು, ಕ್ಷಮಿಸ್ಬಿಡ್ ಬೇ ಯವ್ವ, ಕ್ಷಮಿಸ್ಬಿಡು ಯಪ್ಪ, ನಿನ್ನನ್ನು ಕೇಳ್ಕೊತೀನಿಯಪ್ಪ.
ಆತು ನಡಿ, ಒಳ ನಡಿ, ಕೈಕಾಲು ತಕೋ ಉಣುವಂತೆಂತ.
ದೊಡಪ್ಪ ಬನ್ನಿ, ನೀವ್ ಹೇಳಿದ ಕರೆ, ನಾವ್ ಯಾರು ಊಟನ ಮಾಡಿಲ್ಲ. ನಾನು ಮಾಡಿಲ್ ಗೊತ್ತನ? ಅವ್ವ ಅಪ್ಪ ಉಣ್ಮ್ಯಾಗ ಉಣ್ಣನಂತಮ್ಮ ಬಂಗಾರ, ನೀ ಬೇಕಾದ್ರೆ ಉಣ್ಣು ಅಂದ್ಲು. ನಾನು ಅಪ್ಪನ ಜೊತೆಗೆ ಉಣ್ತೀನಿ ಅಂತಂದೆ, ಅಪ್ಪ ಉಂಡಿಲ್ಲ, ಸುಳ್ಳು ಹೇಳ್ದೆ ದೊಡಪ್ಪ. ಬಾಬಾ, ಅಮ್ಮ ಅನ್ನೋದು ಉಣ್ಣನಂದ್ಲಲ್ಲ, ಎಲ್ಲಾರು ಊಟ ಮಾಡೋಣ ಬಾ ದೊಡಪ್ಪ.
ನಾ ಏನ್ ಪಾಪ ಮಾಡಿದ್ದೇನೆವ್ವ? ನನಗಂಕರು ಮಕ್ಕಳ ಭಾಗ್ಯ ಕೊಟ್ಟಿಲ್ಲ. ಈಗ ನೋಡಿದ್ರ ನನಗ ಮಕ್ಕಳಾಗಲ್ಲ ನನಗೆ ಮಾತಾಡ್ತಾಳಾಕಿ. ಎಷ್ಟು ಬಂಗಾರದಾಳೆ ವೈಕಿ. ಆ ನಾನು ಇವತ್ತ ಬಂದು ನೋಡಿದ್ರೆ ಮನೆಗೆ, ಆದ್ರೂ ಎಷ್ಟು ಪ್ರೀತಿಯಿಂದ ಚಿಕ್ಕಪ್ಪ ಚಿಕ್ಕಪ್ಪ ಅಂತ ಮಾತಾಡ್ಸ್ತಾಳ ಗೊತ್ತೇನ?
ಆತು, ಆಕೆ ಜೊತೆ ಮಾತಾಡುವಂತೆ ಅಂತ ನಡಿ, ಕೈಕಾಲು ಮುಖ ತಕ್ಕೋಂತೆ ಅಂತ. ಹೊತ್ತು ಭಾಳ ಆಗೈತಿ, ನನಗೂ ಹಶುವಾಗೈತಿ. ಬಂದಾಗಿದ್ದ ನಾನೇನು ತಿಂದಿಲ್ಲ. ಅವ್ವ ಅಪ್ಪನು ಅಲ್ಲಿಂದ ಬಂದಾರ, ಅವರು ಏನು ತಿಂದಾರ ಬಿಟ್ಟಾರ. ನಡಿ ನಡಿ, ಒಳ ನಡಿ, ಹೇಳ್ತೀನಿ ಸೀಮಾಗ ಊಟ ಮಾಡೋಣ ಅಷ್ಟ್ರು.
ಅಣ್ಣ, ನಾನು ನಿನಗೆ ಭಾಳ ನೋವು ಮಾಡೀನಿ, ನಿನ್ನ ಮನಸ್ಸಿಗೂ ಕ್ಷಮಿಸ್ಬಿಡಪ್ಪ. ಅತ್ತಿಗೆ ಮಗು ಅಷ್ಟ ಕ್ಷಮೆ ಕೇಳಿಬಿಡ್ತೀನಿ.
ಆತ್ ನಡಿ, ಉಣುವಂತೆ ಅಂತ.
ಗುಂಡಾಣಿ, ನಿನ್ನ ಬೆನ್ಮ್ಯಾಗ ಹತ್ಕೊಂಡು ಕೂಸುಮರಿ ಮಾಡ್ಲಾ?
ಹ್ಞೂ ಚಿಕ್ಕಪ್ಪ, ಮಾಡಿ ಚಿಕ್ಕಪ್ಪ.
ಪುಟ್ಟಿ, ಒಳ ನಡಿ, ಅವಾಗ ಹೇಳೋಗು, ಬಂದ್ರೆ ಎಲ್ಲಾರು ಊಟಕ್ಕ ತಟ್ಟಿ ಹಚ್ಬೇಕಂತ ಅಂತ ಹೇಳು, ಹೋಗು.
ಹ್ಞೂ ಅಮ್ಮ.
ಸಾಕು, ಮಕ ತಿರ್ಕೊಂಡು ನಿಂತಿದ್ದು. ಹೋಗು, ಹೋಗಿ ಕೈಕಾಲು ಮುಖ ತಕ್ಕೋ. ಅದು ಎಷ್ಟಾದ್ರೂ ನಿಂದು ಬಿಡ್ಬಾರ್ದು ನೀನು, ಏನು? ಹೋಗು ಹೋಗು.
ಯವ್ವ, ಪೂರಾ ಶರಣಾಗ್ ಬಂದೀನ್ ಬೇ. ನಿಮ್ ಯಾರ ಮಕ್ಕ ಮಕ ಕೊಟ್ ಮಕಕ್ ಮಕ ಕೊಟ್ಟು ಮಾತಾಡಕ್ ನನಗೆ ಆಗವಲ್ದು, ಅದಕ್ಕೆ ತಿರ್ಕೊಂಡಿನಷ್ಟ. ತಪ್ಪಾಗೈತಿ, ಕ್ಷಮಿಸ್ಬಿಡ್ರಿ.
ಬಂದಾಗಿದ್ದ ಅದನ್ನ 40 ಸರಿ ಹೇಳ್ತೀಯಲ್ಲ, ಏನ್ ಜೀವ ತಿಂತಿದಿ? ಹೋಲ, ಕೈಕಾಲು ತಕ್ಕೋ, ಹೊಟ್ಟೆ ಸತ್ ನಮಗ.
ನಿಂದ್ರಲೇ ಇಲ್ಲಿ.
ನಿಂದೇನಪ್ಪ?
ಬಂದಾನ ಮಗ ಅಂತಂದು ಭಾಳ ಆಸೆ ಇಟ್ಕೊಂಡು ಉಳಿ ಉಳ್ಕೋ ಹಂಗೆ ಹಿಂಗಂತ ಏನು ಹೇಳ್ತಕ್ಕದ್ದಲ್ಲ. ಯಾಕಂದ್ರ ವಿಷ ಬೀಜ ಇದ್ದಂಗವ, ಎಲ್ಲೆಲ್ಲಿ ಬೀಳುತ್ತೆ ನೋಡೋದು ಬೀಜ, ಅಲ್ಲೆಲ್ಲೆಲ್ಲಾನು ಸರ್ವನಾಶ ಮಾಡಿನ ಅವ ಮುಂದ್ಲು ಕೆಲಸ ಮಾಡ್ತಾನ. ಏನು ನನಗನ ಮತ್ತೆ ತಡಿಲಿಲ್ಲ ಜೀವ, ಮತ್ತೆ ಏಟಾಗ್ಲಿ ನಾನು ತಂದೆ ಅಲ್ಲವ. ಆ ತಾಯಿಗಟ್ಟ ಕರ್ಣ ಇರಲೋಡು, ಉಂಡ್ರು ಉಂಡು ಹೋಗೋಲ್ಲಕಂತ ಸುಮ್ಮನದೀನಿ. ಹೊಕ್ಕಿನಿ ಅಂದ್ರೆ ಸುಮ್ಮನೆ ಹೋಗಂತ ಹೇಳು. ಆಮೇಲೆ ಕೊಜ್ಜಾಲಿ ಅಂದ್ರೆ ಕೊಜ್ಜಾಲ್ದಾಳ ನಿನ್ ಸೊಸಿ, ಕುತ್ತಿಗೆ ಮ್ಯಾಗ ಕಾಲಿಡ್ತಾಳ ನಿನ್ನ ಮಗ್ಗ. ಅವ ಎಲ್ಲರ ಚಂದ ಇರ್ಲಿ ಅಂತ ನಾ ಕೈ ಬಿಟ್ಟಿನಿ. ನೀ ಮತ್ತೆ ಹತ್ತು ಕರೆದು ಉಳ್ಸೋಣ ಪ್ರಯತ್ನ ಮಾಡ್ಬೇಡ ಏನು. ಆಮೇಲೆ ನಿನ್ನ ಸೊಸಿಗೂ ಹೇಳು, ಆಮೇಲೆ ಪುಟ್ಟಿಗೆ ಹೇಳು.
ಆತ್ ಬಿಡ್ರಿ, ಉಳಿ ಅಂತ ಹೇಳಲ್ಲ. ಅವ್ನ್ ಬೇಕಂದ್ರೆ ಉಳಿತಂದ್ರೆ ಉಳಿ ಉಳಿ ಉಳಿತೀನಂದ್ರೆ ಉಳಿ ಅಂತೀನಿ ಮತ್ತೆ.
<laughs> ಯವ್ವ, ಅದನ್ನ ಹೇಳಕತ್ತಾನಪ್ಪ, ಅವನಾಗೆ ಉಳಿತೀನಂದ್ರೂ ಉಳಿಸ್ಕೋಬೇಡ, ಉಳಿ ಅಂತ ಅನ್ನಬೇಡ, ಅದನ್ನ ಹೇಳಕತ್ತಾನ. ಮತ್ತೆ ಹಂಗ ಅಂತೀಯಲ್ವೇ? ಖರೇನ ಆಕಿ ಸರಿ ಇಲ್ಲ ಕಾವೇರಿ. ಸುಮ್ಮನೆ ನನಗೂ ಹೆಂಗ್ ಬಾಯಿ ಬಂದಂಗೆ ಮಾತಾಡಳ ಗೊತ್ತೈತಲ್ಲ ನಿನಗ.
ಆತ್ ಬಿಡಪ್ಪ, ನೀವು ಹೇಳ್ದಂಗ ಅಲ್ಲಿ. ಬರ್ರಿ ರೀ, ಕಾಲು ಕೈ ತಕೊಂಬರ್ರಿ ನೀವು. ಹೋಗಪ್ಪ, ನೀನ್ ಮಕ ತಕೊಂಡಿಯಲ್ಲ. ಹ್ಞೂ ಆತು, ಬಾ ಊಟ ಮಾಡನ್ರಿ. ಚಿಗವಾ, ಓ ಗೀತವ, ಬಾ ಬೇ, ಒಳ ಬಾ. ಚಿಗವ, ಯಾಕ ಸಪ್ಪದಿ ಬೇ, ಏನ್ರ ಆತನ? ಆರಾಮಿಲ್ಲದ ಮೈಯಾಗ? ಏನಿಲ್ಲ, ನಮ್ಮ ಸಂಜೆ ಬಂದಿದ್ನ, ಉಣ್ಣ ಕೊಡಕತ್ತಿದ್ನ. ನೀ ಏನವ ಇಲ್ಲಿವರೆಗೂ ಬಂದಿದಿ? ಯವ್ವ ಏನಿಲ್ಲವ, ನಿನ್ನ ಮೊಮ್ಮಗಳಿಗೆ ಉಪ್ಪಿನಕಾಯಿ ಬೇಕಂತ ನಿನ್ನ ಮನೆಯಂದು. ಬೇಕಾ ಬೇಕು ನನಗೆ ಅಮ್ಮನ ಮನೆಯಂದು ಸೈತಮ್ಮನ ಮನೆಯಂದು ಉಪ್ಪಿನಕಾಯಿ, ಅದ ಇದ್ರ ಊಟ ಮಾಡ್ತೀನಿ ಅಂತ ಹಠ ಮಾಡಕತ್ತಾಳ, ಅದಕ್ಕೆ ಬರ್ಬೇಕಾತ. <laughs> ಹೌದನ? ಅಲ್ಲ, ಒಂದು ಕೆಲಸ ಮಾಡು, ಈ ಸರಿ ಬ್ಯಾಸ್ಗ್ಯಾಗ ನಾ ಹಾಕು ಮುಂದಾಗ ಇವರು ಮಗ್ಳು ಮಂಗಳಾಕರ್ಗೂ ಕೊಡ್ತೀನಿ, ಮಾಯಾವಕ್ಕರಿಗೆ ಕೊಡ್ತೀನಿ, ಆಮೇಲೆ ಅವರು ಸಿದ್ದರಾಮರ ತಾಯಿ ಅದಾಳಲ್ಲ ಅವ್ರಿಗೆ ಕೊಡ್ತೀನಿ, ಇಷ್ಟು ಮಂದಿ ಕೊಡ್ತೀನಿ ನಾನು. ಹಾಕಿ ನೀನು ಒಂದು 2-3 ಕೆಜಿ ತಗೊಂಬಂಬಿಡು ಕಾಯಿ, ನಿನಗೂ ಮಾಡಿಕೊಡ್ತೀನಿ ಸರಿ, ಮರಿಬೇಡ. ಏನು ನಿನ್ನ ಮಗಳಿಗೆ ಮತ್ತೆ ಅಷ್ಟಿಷ್ಟ ಆಗತ್ತಂದ್ರೆ. ಚಿಗವ, ನಮ್ಮ ಅತ್ತೆಯರು ಹಾಕಿ ಕೊಡ್ತಾರ, ಆಕಿಗೆ ಎಣ್ಣೆ ಇರ್ಬೇಕು. ನಿನ್ನಂಗ ಆಂಧ್ರ ಸ್ಟೈಲ್ ಮಾಡ್ತಿಲ್ಲ ನೀನು, ಗೊಟ್ಟದ ಸಮೇತ ಒಡೆದು ಹಂಗಾದ್ರೂ ತಿಂತಾಳ ಆಕಿ. ನಮ್ಮ ಅತ್ತೆಯರು ಹಂಗಲ್ಲ, ಅದಕ್ಕೆ ವಾಪಸ್ ತಕ್ಕೊಂಡು ಒಂದಿಟ್ಟು ಬೆಲ್ಲ ಹಾಕಿ ಅದನ್ನ ಸ್ವೀಟ್ ಮಾಡ್ಬಿಡ್ತಾರ. ಆಕಿಗೆ ಅದು ಬೇಷ್ ಆಗುದಿಲ್ಲ. ಹುಳುಳ್ಳುಗ ನಿನ್ನ ಐತಲ್ಲ ಖಾರ ಖಾರ ಆಂಧ್ರ ಸ್ಟೈಲ್, ಅದು ಬೇಕಂತಾಳ ಆಕಿ. ಏನ ಇವತ್ತು ನಾನು ಅನ್ನ ಸಾರು ಮಾಡೀನ ಸಿಟ್ಟಕ್ಕಿಗೆ, ಅದಕ್ಕೆ ನಾನು ಇಲ್ಲಿ ಕಳ್ಸಾಳ. ಈಗ ನೀನ ಹೋಗಿ ಕೇಳಿಸ್ಕೊಂಬಾಲೆ ಅಂದ್ರ ನಾ ಯಾಕೆ ಹೋಲಿ ಅಂದ್ಲು. ಅನ್ನ ಸಾರು ಮಾಡಂದಿದ್ದೇನು ಆಕಿಗೆ? ಅನ್ನ ಸಾರು ಅಂದಿದ್ದಿಲ್ಲ ಆಕಿ, ಪುಳಿಯೋಗರೆ ಮಾಡಂದ್ಲು. ನಾನು ಪುಳಿಯೋಗರೆ ಮಾಡ್ಲಿಲ್ಲಲ್ಲ, ಅದಕ್ಕೆ ಸಿಟ್ಟಿಷ್ಟ. <laughs> ಆತ, ನಾವು ನಮ್ಮ ಸಂಜೆ ಬಂದನಂತಂದು ಶ್ರುತಿ ಬಜ್ಜಿ ದುಗ್ಗಿ ಮಾಡೀವಿ, ಅದನ್ನ ಕೊಡ್ತೀನಿ. ಇಲ್ಲ ತಡ್ಲಿ, ಒಂದು 2 ನಿಮಿಷ ತಡಿ, ಪುರಿ ಮಾಡಕತ್ತಾಳ, ಒಂದು 4 ಪುರಿಯನ್ನು ಕೊಟ್ಟು ಬಿಡ್ತೀನಿ. ಅವು ನಮ್ಗೆ ಸಂಜೆಗೂ ಪುರಿ ಭಾಳ ಇಷ್ಟ, ಅದಕ್ಕೆ ಪುರಿ ಮಾಡಕತ್ತಾಳ ಆಕಿ. ಪುರಿ ಮತ್ತು ಸಬ್ಬಕ್ಕಿ ಖೀರ್ ಮಾಡಕತ್ತಾಳ, ಕೊಡ್ತೀನಿ ಅಂತ. ಯವ್ವ ಚಿಗವ್ವ, ನಂಗೆ ಹೊಟ್ಟೆ ತುಂಬ ತಿಂದಂಗೆ ಆತು. ಬೇಕಾದ್ರೆ ಹಿಂದಗಡ್ಸೆ ನಿಮ್ದೆಲ್ಲ ಊಟ ಆದ್ಮ್ಯಾಗ ತೆಗೆದಿಟ್ಟು ಕರೀರಿ, ನಾನು ಆಕಿನ ಕಳಿಸ್ತೀನಿ ಸೌಜಾವನ್ನ, ಆಕೆ ಬಂದು ತೊಗೊಂಡೋಕ್ಕಾಳ. ಈಗ ಬ್ಯಾಡ್ ಬೇ, ಪಾಪ ಬಂದಾರಂತರಿ ಅಣ್ಣಾರು, ಉಣ್ಲಿ ಅವ್ರು. ಹಾಂ, ಅವ್ರದ್ದಾದ್ಮ್ಯಾಗ ನನಗೆ ಕರಿ. ಬರ್ಲ್ಯಾ ಚಿಗವ್ವ, ನಂಗೆ ಒಂದು ಉಪ್ಪಿನಕಾಯಿ ಕೊಟ್ಬಿಡು ಲಗುನ ಪಟ್ಟನ.